ಹುಕ್ಕೇರಿ ಪಟ್ಟಣದಲ್ಲಿ ಪ್ರತಿಷ್ಠಾಪಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಅನಾವರಣ ಸಮಾರಂಭವನ್ನು ಇದೇ ತಿಂಗಳು ಜನವರಿ ಇಪ್ಪತ್ತೈದರಂದು ಆಯೋಜಿಸಲಾಗಿದೆ ಎಂದು ರಾಜ್ಯ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಜಿ ನಿರ್ದೇಶಕ ಸುರೇಶ್ ತಳವಾರ್ ಹೇಳಿದರು. ಹುಕ್ಕೇರಿ ಪಟ್ಟಣದ ಕೋರ್ಟ್ ಸರ್ಕಲ್ ಬಳಿ ಅಂಬೇಡ್ಕರ್ ಪ್ರತಿಮೆ ಆವರಣದಲ್ಲಿ ಬುಧವಾರ ನಡೆದ ತಾಲೂಕಿನ ದಲಿತ ಮುಖಂಡರ ಪೂರ್ವಭಾವಿ ಸಭೆಯ ಬಳಿಕ ಸುದ್ದಿಗಾರರಲ್ಲಿ ಮಾತನಾಡಿದರು.
ಸಹಿತ ನಾವೆಲ್ಲ ನಾಯಕರುಗಳು ಹಳ್ಳಿಗೆ ಹಳ್ಳಿಗೆ ಹೋಗಿ ಆ ಹಳ್ಳಿಗೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕಂತ ಹೇಳಿ ಪ್ರತಿ ಹಳ್ಳಿಗೂ ನಾವೆಲ್ಲರೂ ವಿಸಿಟ್ ಮಾಡಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಜೊತೆಗೆ ಇದೊಂದು ನಾವೆಲ್ಲರ ಆ, ದೃಢ ಸಂಕಲ್ಪ ಏನಂತಂದ್ರೆ, ನಾವೆಲ್ಲರೂ ಈ ರೀತಿ ಇಲ್ಲಿ ಕೂಡಬೇಕು, ಒಂದು ಕಾರ್ಯಕ್ರಮ ಮಾಡಬೇಕು, ನಾವೆಲ್ಲರೂ ಒಂದು ಹಂತಕ್ಕೆ ಬರಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಅವರ ಮೂರ್ತಿಯನ್ನು ಸ್ಥಾಪನೆ ಮಾಡೋದಂದ್ರೆ ನಮ್ಮೆಲ್ಲರಿಗೂ ಒಂದು ರೀತಿ ಹಬ್ಬ ಇದ್ದಂಗೆ ಅದು, ನಮ್ಗೆಲ್ಲರಿಗೂ ಒಂದು ರೀತಿ ಜಾತ್ರೆ ಇದ್ದಂಗೆ ಅದು. ಅದಕ್ಕೆ ನಾವೆಲ್ಲರೂ ಇದನ್ನೊಂದು ಜಾತ್ರೆ ಟೈಪ್, ಹಬ್ಬದ ಟೈಪ್ ಮಾಡ್ಬೇಕಂತ ನಿರ್ಣಯ ತೆಗೆದುಕೊಂಡಿದ್ದೀವಿ.
ಪುರಸಭೆಯ ಮಾಜಿ ಅಧ್ಯಕ್ಷ ಉದಯ್ ಹುಕ್ಕೇರಿ ಮಾತನಾಡಿ, ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಹಸ್ರಾರು ಜನರು ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣದಲ್ಲಿ ಭಾಗವಹಿಸುವರು ಎಂದರು.
ಅತಿ ವಿಜೃಂಭಣೆಯಿಂದ ಮತ್ತು ಸಂತೋಷದಿಂದ ಈ ಮಾಡುವವರಿದ್ದು, ತಾಲೂಕಿನ ಎಲ್ಲ ವಿವಿಧ ಸಂಘಟನೆಗಳಿಂದ ಕೂಡಿಕೊಂಡಂಥ ಈ ಪ್ರತಿಮೆ ಅನಾವರಣದ ಉದ್ಘಾಟನೆಯ ಒಕ್ಕೊರಲಿನಿಂದ ಇವತ್ತು ತಾಲೂಕಿನ ಎಲ್ಲ ಜನತೆಗೆ ನಾವು ಒಕ್ಕೊರಲಿನಿಂದ ಕರೆ ಕೊಡ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. Sachin Kamble, K M M Kannada news, Hukkeri.